ಬಡವರ ಬಂದ ರೈತ ಬಾಂಧವರಿಗೆ, ಬಡವರ ಬಂದ ರೈತ ಬಾಂಧವರಿಗೆ.
ನಿಮ್ಮರಿಲ್ಲ ಕರೆ ಅಣ್ಣ ಬೇಗ.
ಬಡವರ ಬಂದ ರೈತ ಬಾಂಧವರಿಗೆ, ಬಡವರ ಬಂದ ರೈತ ಬಾಂಧವರಿಗೆ.
ಅಣ್ಣ ಹಿಂದೆ ಬರ.
ಸ್ವಲ್ಪ ಮುಂದೆ ಬರ್ರಿ ಹೇಳ್ರಿ. ಮುಂದೆ 9,000 ಎಕರೆ ಒಳಗ ಟೋಟಲಿ ನಾವು ಒಂದು 8,000 ಎಕರೆ ದೊಡ್ಡ ಕ್ರಾಪ್ ಅಂದ್ರೆ ತೊಗರಿನೇ. ಅದ್ರಲ್ಲಿ ಫುಲ್ 2 ಸಾರಿ ಬಿತ್ತು ಸರ್, 2 ಸಾರಿ ಹೋಗಿದೆ, 2 ಸಾರಿ ಹೋಗಿದೆ.
ಒಂಚೂರು ಹಿಂದೆ ಬರೋಣ ಅಣ್ಣ, ಒಂಚೂರು ಹಿಂದೆ ಬರೋಣ ನೀವು. ಅಣ್ಣ, ಒಂಚೂರು ಹಿಂದೆ, ಒಂಚೂರು ಸೈಡ್ ಸೈಡ್.
ಕಡ್ಲಿ ಬೀಜ ಕನಿಷ್ಠ ಅಂದ್ರೆ
ಈ ಕಡೆ ಬರ್ರಿ.
ಹೇಳಿದ್ರು 50,000 ಕ್ವಿಂಟಲ್.
ಅಲ್ಲಲ್ಲ, ಒಂಚೂರು ಈ ಕಡೆ ಬರ್ರಿ.
ನಂಬರ್ 1, ನಂಬರ್ 1.
ಈ ವರ್ಷ 1,000 ಕ್ವಿಂಟಲ್ ಆಗಲ್ಲ ಸರ್. 1,000 2.5-3 ತಿಂಗಳಾಯ್ತು ಸರ್ ಇದು ಬಿತ್ತಿ ಇವಾಗ.
ಇದನ್ನು ಸರ್ ಇನ್ನು
ಗುಲ್ಬರ್ಗ ಡಿಸ್ಟಿಕ್ ಒಳಗೆ ನಮ್ದು
ಹುಷಾರು ಹುಷಾರು, ನೀರಿದೆ ಹುಷಾರು.
ಒಂದು 25,000 ಆದ್ರೂ ಪರಿಹಾರ ನಾಳೆ ನಾನು ಬಹಳ ಗಂಭೀರವಾಗಿ ಕೇಳ್ತೀನಿ. ಎಕರೆಗೆ 25,000 ಏನಾದ್ರು ಕೊಡಬೇಕು ಅಂತ ಒತ್ತಾಯ ಮಾಡೋಣ ಸರ್ಕಾರಕ್ಕೆ. ಆಮೇಲೆ ತಂದೆಯವ್ರ ಹತ್ರ ಮಾತಾಡಿದ್ದೀನಿ, ಕೇಂದ್ರದ ಕೃಷಿ ಸಚಿವರು ಪ್ರಧಾನಮಂತ್ರಿಗಳ ಗಮನಕ್ಕೆ ತಗೊಬರೋದಕ್ಕೂ ಒಂದು ಅರ್ಜಿ ಈಗ ನನಗೆ ಕೊಟ್ಟಿದ್ದಾರೆ.
ಹಿಂದೆ ಬರ.
ನಾನು ತಂದೆಯವ್ರ ಕಡೆಯಿಂದ ಒಂದು ಲೆಟರ್ ಹಾಕ್ಸಿ ಅವ್ರಿಗೂ ಫೋನಲ್ಲಿ ಮಾತಾಡಿಸಿ ಕೇಂದ್ರದಿಂದ ಏನಾದರೂ ಪರಿಹಾರ ಯಾವ ರೀತಿ ಸಿಗ್ಬೋದು ಅನ್ನೋದ್ರ ಬಗ್ಗೆ ಅದು ಕೂಡ ಒಂದು ಸ್ವಲ್ಪ ಕೂತ್ಕೊಂಡೆಲ್ಲ ಮಾಡ್ತೀವಿ.
ಸರ್, ಈಗ ಹೊಲ್ದಾಗ ರೀ ಏನು ಬೆಳಿನೇ ಇಲ್ರಿ. ಆಲ್ರೆಡಿ ಈಗ ಒಂದ್ 8,000 ರೂಪಾಯಿ ಖರ್ಚು ಮಾಡಿ 2 ಸಾರಿ 3 ಸಾರಿ ಬಿತ್ತೀವಿ. ಬಿತ್ತಬೇಕಂದ್ರೆ ಬೀಜನೂ ಇಲ್ರಿ ನಮ್ಮಲ್ಲಿ, ಯಾರು ಕಡ್ಲಿ ಬೀಜನೂ ಇಲ್ರಿ. ಇಲ್ಲ ಸರ್, ಕಡ್ಲಿ ಬೀಜ ಯಾಕಂದ್ರೆ ಸರ್, ಕಡ್ಲಿ ಬೀಜ ನಾವು ಎವರೇಜ್ ಏನಪ್ಪ ಅಂದ್ರೆ ಒಂದ್ 10% 20% ಅಷ್ಟೇ ಬಿತ್ತಿದ್ದೆವು. ಈಗ 80% ನಾವು ಕಡ್ಲಿ ಬಿತ್ತಬೇಕಾಗ್ಯದ್ರಿ. ಅಷ್ಟು ಬೀಜ ರೀ ಸಾಧ್ಯನೇ ಇಲ್ರಿ ಈಗ. ಅದರಿಂದ ಗೌರ್ಮೆಂಟ್ಲಿಂದ ಏನ್ ಸಾಧ್ಯ ಆಯ್ತಪ್ಪ ಅಂದ್ರೆ ಇಸ್ಕೊಡಿ ಸರ್ ಪ್ಲೀಸ್.
ಸರ್, ಆಮೇಲೆ
ಕಡ್ಲಿ ಬೀಜ ರೀ, ಆಮೇಲೆ DAP, ಜೋಳದ ಬೀಜ, ಕುಸ್ಬಿ ಇಷ್ಟೇ ಈಗ ಬಿತ್ತದ.
ಇವಾಗ ಬಂದ್ಬಿಟ್ಟಿದೆ ಸರ್.
ರೋಗ ಬಂದಿದೆ.
ಬಂದ್ಬಿಟ್ಟಿದೆ ಸರ್, ಏನು ಮಾಡ್ಲಿಕ್ಕಾಗಲ್ಲ, ಫಂಗಸ್ ಬಂದಿದೆ ಸರ್. ಇದು ಒಣಗಿ ಬಿಡ್ತದೆ ಸರ್. ಇದು ಇವಾಗ
8,000 ಎಕರೆ ಜಮೀನು ಬಿತ್ತಬೇಕ್ರಿ ಈಗ ನಾವು ಮತ್ತೆ
ಸರ್. ಬಿತ್ತನೆ ಬೀಜ ಈ ಸಲ ಹೆಂಗ್ ಕೊಡ್ಬೇಕಂದ್ರೆ ಸರ್, ಪ್ರತಿ ಸಲ ಏನು ರೈತ ಸಂಪರ್ಕ ಕೇಂದ್ರ ಒಂದು ಪಾಣಿಗೆ ಇಷ್ಟಿಟ್ ಅಂತ ಕೊಡ್ತಿಲ್ಲ ಸರ್. ಆ ಭೂಮಿ ಒಳಗೆ
ಬಿತ್ತಲಿಕ್ಕೆ ಸಾಧ್ಯ ಅದ ರೀ. ಒಂದ್ ಎಕರೆಗೆ ಸರ್
ಅವ್ನ ಬಲ್ಲಿ ಬೀಜನೇ ಇಲ್ಲ ಸರ್, ಬೀಜ ಇಲ್ಲ, ಗೊಬ್ಬರ
ಒಂದ್ ಎಕರೆಗೆ 25 ಕೆಜಿ ಕಡ್ಲಿ ಬೀಜ ಬೇಕು ಬಿತ್ತಲಿಕ್ಕೆ.
ಒಂದ್ ಎಕರೆಗೆ
ನಮ್ಮ ಊರು ಒಂದಕ್ಕೆ ಸರ್, ನಮ್ಮ ಊರು ಒಂದಕ್ಕೆ ಬಿತ್ತಬೇಕಾದ್ರ 1100 ಕ್ವಿಂಟಲ್ ಕಡ್ಲಿ ಬೀಜ ಬೇಕ್ರಿ. 1100 ಕ್ವಿಂಟಲ್
ಬಿತ್ತನೆ ಸರ್, ಬಿತ್ತನೆಗೆ.
ಹಾ ರೀ, ಅಷ್ಟು ಲ್ಯಾಂಡ್ ಖಾಲಿ ಆಗ್ಯದ್ರಿ ಈಗ. ಅಷ್ಟು ಲ್ಯಾಂಡ್ ಖಾಲಿ ಅದ್ರಿ ಈಗ. ಅದಕ್ ಬಿಟ್ರೆ ಬೇರೆ ದಾರಿ ಇಲ್ಲ ಸರ್ ಈಗ.
ಯಾಕಂದ್ರೆ ಸರ್ ಈ ಸದ್ದ ಅವರು ಬೀಜ ಕೊಡ್ಲಿಲ್ಲ ಅಂದ್ರೆ ಸರ್, ಹೊಲಗಳು ಇವತ್ತಿನ ದಿನ ಅಷ್ಟೇ ಖಾಲಿ ಅನ್ಕಲ್ಟಿವೇಟ್ ಆಗಿ ಯಾವ ರೈತರ ಬಲ್ಲೂ ಬೀಜ ತಂದು ಬಿತ್ತಕ್ಕಂತ ಶಕ್ತಿ ಯಾವ ರೈತರ ಬಲ್ಲೂ ಇಲ್ಲ ಸರ್ ಈ ಸಲ.
ಉಳಿತದ ಅಷ್ಟೇ.
ಕನಿಷ್ಠ 3 ತಿಂಗಳಾಯ್ತು ಸರ್, ಮಳೆ ಕಂಟಿನ್ಯೂ ಇದೆ. ಏನು
ಇದು ಏನು ಉಳಿಯಲ್ಲ ಸರ್, ಇನ್ನೊಂದು ವಾರದಾಗ.
ಆಮೇಲೆ ನಮ್ದೆಲ್ಲ ನಮ್ದು ಲ್ಯಾಂಡ್ ಫುಲ್ ಡೀಪ್ ಸರ್, ಏನಿಲ್ಲ, 12 ಫೀಟ್ ಮಣ್ಣು ಏನಿಲ್ಲ.
ಹೋದ ವರ್ಷ ಲಾಸ್ ಸರ್, ಹೋದ ವರ್ಷ ಹಂಗೆ ಹಿಂಗೆ ಸ್ವಲ್ಪ ಇನ್ಸೂರೆನ್ಸ್ ಬಂತು.
ಮಳೆ ಆದಂಗಿದೆ.
Daily sir, daily. ಅದು ಆಕ್ಚುಲಿ ನೀವು ಆ ಸೈಡ್ ಬಂದಿದ್ರಿ ಅಂದ್ರೆ ಸರ್, ನಾವು ಅದೇ ಪ್ಲಾನ್ ಮಾಡಿದ್ದೇವೆ ಅಲ್ಲಿ ಬರ್ತಾರ ಅಂತ ಹೇಳಿ. ಅಲ್ಲಿ ನೀರು ಇವತ್ತು ಚಂತಕನು
ರಸ್ತೆ ಬ್ಲಾಕ್
ಹಂಗಾಗಿ ಹಿಂಗ್ ಬಂದಿವಿ ಸರ್ ನಾವು. ಇಲ್ಲಿಂದ 4-5 ಕಿಲೋಮೀಟರ್ ಸರ್ ನಮ್ಮೂರು.
ಬರ್ತೀನಿ ಅಂದಿದ್ದೆ ಅಲ್ಲಿಗೂನು.
ನಿನ್ನೆಲ್ಲ ಬಂದು ನೋಡ್ಕೊಂಡು ಹೋಗಿದ್ದೇವೆ ಸರ್.
ಗಿರಣಿಗಿದು ಸಾಹೇಬ್ರೆ 12,000 ಎಕರೆ ಜಮೀನು 3,000 ಎಕರೆ ಫ್ಯಾಕ್ಟ್ರಿಗೆ ಹೋಯ್ದು.
ಎಕರೆ ಜಮೀನು ಸರ್.
ನೀನು 9,000.
9,000ದಾಗ 8,000 ಎಕರೆ
ಕಾನ್ಸ್ಟಿಟ್ಯೂನ್ಸಿ ಅಫಜಲ್ಪುರ ರೀ.
50,000 ಕ್ವಿಂಟಲ್ ಬೆಳಿತೀವಿ.
50,000
50,000 ಮೇಲೆ ರೀ ಸಾಹೇಬ್ರೆ.
ಹೆಚ್ಚಿಗೆ ಸರ್, ಅದಕ್ಕಿಂತಲೂ ಹೆಚ್ಚಿಗೆ ಸರ್.
ಸರ್, ಈ ವರ್ಷ 2,000 ಕ್ವಿಂಟಲ್
ಅಂದ್ರೆ ಕಿರಣಿಗೆ ಒಂದೇ ರೀ.
ಈ ವರ್ಷ 2,000 ಕ್ವಿಂಟಲ್ ಆಗಲ್ಲ.
ನಂಬರ್ 1.
ನಂಬರ್ 1 ಅದ್ರಾಗ.
ಮತ್ತೆ ಏಷ್ಯಾ ಖಂಡದಾಗೆ
ತೊಗರಿನೇ.
ಟ್ಯಾಗ್ ಆಗಿದೆ ಸರ್ ನಮ್ದು.
ಆಗಲ್ಲ ಸರ್.
ಆಗಲ್ಲ ಸರ್, ಆಗಲ್ಲ.
2,000
2,000 ಅಷ್ಟು ಶಾರ್ಟೇಜ್ ಸರ್. ಬರೀ ನಮ್ ಕಿರಣಿಗೆ ಅಷ್ಟೇ ಅಲ್ರಿ, ನಮ್ ಇಂಡಿಯನ್ ಇದ್ರ ಲಾಸ್ ಅಂತ ತಿಳ್ಕೊರಿ ಅಷ್ಟು. 50,000 ಕ್ವಿಂಟಲ್ ಬೆಳೆದೇನಪ್ಪ, 2,000 ಕ್ವಿಂಟಲ್ ಆಗತ್ತೆ ರೀ.
ಆಮೇಲೆ ನಾವು ಇದಕ್ಕೆ ಅವಲಂಬನೆ ಸರ್, ತೊಗರಿ ಬಿಟ್ಟು.
ಹೊಲ ಎಲ್ಲ ಚೆನ್ನಾಗ್ ಬಂದು ನಿಮ್ಗೆ ಒಳ್ಳೆ ಹಣ ಸಿಕ್ಕಿದ್ರೆ ಎಷ್ಟು ಸಿಕ್ಕಿರೋದು ಎಕರೆಗೆ ನಿಮ್ಗೆ?
ಸರ್, ಪರ್ ಎಕರೆ ಏನಪ್ಪ ಅಂದ್ರೆ ಒಂದು ಎವರೇಜ್ ನಾವು 6 ಬೆಳಿತೀವಿ ಸರ್, 6 ಕ್ವಿಂಟಲ್.
6-7 ಕ್ವಿಂಟಲ್, 8 ಕ್ವಿಂಟಲ್. ಲಾಸ್ಟ್ ಟೈಮ್ 10,000 ರೇಟ್ ಇತ್ತು ಸರ್ ನಮ್ಮಲ್ಲಿ. 10,000 ರೇಟ್ ಇತ್ತು. 80,000 ರೂಪಾಯಿ.
ಒಂದು 50-60 ಸಾವಿರ ರೂಪಾಯಿ ಸರ್.
80,000.
80,000.
50-60 ಸಾವಿರ.
ಕ್ವಿಂಟಾಲ್ಗೆ 10,000.
ಹಾಂ, ಹೌದು.
ಕ್ವಿಂಟಲ್ಗೆ 80,000 ಸರ್.
ಕೊಡ್ಬೇಕು ಕೊಡ್ಬೇಕು, ಪರಿಹಾರ ಕೊಟ್ರೆ ಉಳಿಲಿಕ್ಕೆ ಸಾಧ್ಯ.
ಸರ್, ಕೇಂದ್ರದಿಂದ ಸ್ವಲ್ಪ ಪ್ರೆಷರ್ ಆಗ್ಬೇಕು ಸರ್ ನೀವು.
ಮಾಡಿಸಿ, ಕೇಂದ್ರದಿಂದ ಮಾಡೋಣ. NDRF ನಿಯಮಾವಳಿಗಳು ಅದು ಬೇರೆ ತರ ಇದೆ. ತಂದೆಯವರು ಇವಾಗ ಅಲ್ಲಿ APMC ಯಾರ್ಡಲ್ಲೂ ಕೂಡ ರೈತರ ಜೊತೆ ಸಂವಾದ ಇದ್ದಾಗ ನಾನೇ ಮೈಕಿಗೆ ಲೌಡ್ ಸ್ಪೀಕರ್ ಹಾಕಿ ಮಾತಾಡ್ಸಿದ್ದೀನಿ. ಅದಕ್ಕೆ ಅವ್ರು ಒಂದೇ ಮಾತು ಹೇಳಿದ್ರು, ಇಲ್ಲ ನಾನು ಅಲ್ಲಿ ಪ್ರಧಾನಮಂತ್ರಿಗಳ ಜೊತೆ ಮತ್ತು ಕೃಷಿ ಸಚಿವರ ಜೊತೆ ಕೇಂದ್ರ ಕೂತ್ ಮಾತಾಡ್ತೀನಿ, ನಾನೇ ಲೆಟರ್ ಹಾಕಿ ಪರ್ಸನಲಿ ಮಾತಾಡಿ ಏನಾದ್ರು ಒಂದು ಪರಿಹಾರ ಕೊಡಿಸ್ತೀನಿ ಅಂತ.
ಅದೊಂದು ಮಾಡಿದ್ರೆ ಭಾಳ ಹೆಲ್ಪ್ ಆಗುತ್ತೆ ಸರ್.
ಸ್ವಲ್ಪ ನಾವು ಆ ಕಡೆ ಕೇಂದ್ರದಿಂದ ಮಾತಾಡ್ತೀವಿ, ರಾಜ್ಯ ಸರ್ಕಾರಕ್ಕೂ ಒತ್ತಾಯ ಮಾಡ್ತೀವಿ. ನಾಳೆ ಇಲ್ಲೇ ಪತ್ರಿಕಾಗೋಷ್ಠಿ ಕರೆದೀನಿ ಕಲಬುರಗಿನಲ್ಲಿ, ಮಾತಾಡ್ ಮಾಡೋಣ. ಧೈರ್ಯವಾಗಿ ದಯಮಾಡಿ, ಬಹಳ ಅನ್ಯಾಯ ಇದು, ಬಹಳ ಅನ್ಯಾಯ, ಬಹಳ ಕಷ್ಟ ಎಲ್ಲ.
ಸರ್, ಇದು ಒಳಗೆ ಹೋದ್ರೆ ಡೀಪ್ ಕಾಲ್ ಇಳಿತೀವಿ ಸರ್, ಇಲ್ಲಿ ಏನು ಮಾಡಕ್
ಏನ್ ಈಗ ಸ್ವಲ್ಪ ಒಣಗ್ದಂಗಿದೆ.
ಫುಲ್ ಸರ್, ಅರ್ಧ ಅರ್ಧ ಹೊಲ ನಿಂತಾವ್ ಸರ್ ಎಲ್ಲ ಕಡೆ. ಒಳಗೆ ಹೋದ್ರೆ ಕೆಸರು ಕಾಲ್ ಸಿಗುತ್ತೆ ಸರ್. ಲ್ಯಾಂಡ್ ಇದು ಮೆತ್ತಗೆ.
ಒಳಗೆ ಕರ್ಕೊಂಡು ಹೋಗ್ಬೇಕು ಸರ್ ನಿಮ್ಗೆ, ಹಂಗದ ಪರಿಸ್ಥಿತಿ. ಈ ತರ ಅದ ರೀ, ಇದ್ರೊಳಗೆ ಏನ್ ಸಾಧ್ಯ ಐತೆ ಅದು ಹರಗಬೇಕ್ರಿ ಅವರು. ಆ ಪರಿಸ್ಥಿತಿ ಅದ. ಪೂರಾ ಊರ್ ಊರೇ ಹಂಗೆ ಅದ ಸರ್. ಎಲ್ಲ ಇದು ಮಾಡ್ಬಿಟ್ರಿ ಈಗ. ಕಾಣಿಸ್ಲಿಕತ್ತಿದ ಬೆಳೆ ಎಷ್ಟದ ಅಷ್ಟೇ ನಿಮ್ಗೆ ತೋರ್ಸ್ಲತ್ತೀವಿ ಅಷ್ಟೇ ರೀ. ಹಾಂ ರೀ.
ಒಂದ್ ವಾರನಾಗ ಫಂಗಸ್.
ಎಲ್ಲ ನೋಡ್ರಿ, ಇದು ಎಲ್ಲ
ಎಲ್ಲ ಎಲ್ಲ ನೀರ್ ನಿಂತು
ಫಂಗಸ್ ಆಗಿ ಒಣಗಿಬಿಡ್ತದೆ.
ಕಾಯಿ ಕಟ್ಟಂತ ಇದು ಸಂಭವ ಸರ್. ಸದ್ಯಕ್ಕೆ ಇನ್ನೂ ಬೆಳವಣಿಗೆ ಅಷ್ಟೇ ಅದ ಸರ್.
ಫ್ಲವರಿಂಗ್ ಸ್ಟೇಜಿಗೆ ಬರ್ಬೇಕು.
ಆಮೇಲೆ ನಾವು ಹೋದ್ರೆ ಕಾಣಂಗಿಲ್ಲ ಸರ್ ಅಂತವ್ ತೊಗರಿ. ನಾವು ಹೋದ್ರೆ ಇಷ್ಟು ಕಾಣಂಗಿಲ್ಲ ಸರ್.
ಏಷ್ಯಾ ಖಂಡದಾಗೆ ಸಾಹೇಬ್ರೆ ಗುಲ್ಬರ್ಗಾ ದಾಲ್ ಅಂತಾರೆ ಇದು.
ಅದಕ್ಕೆ ಬ್ರ್ಯಾಂಡ್ ಇದೆ ಸರ್.
ಬ್ರ್ಯಾಂಡ್ ಇದ್ದಿದೆ ಇದೆ ಹೊನ್ನಿಕಿರಣಿಗಿದೆ.
ಗುಲ್ಬರ್ಗ ಮತ್ತೆ ಸ್ಪೆಷಲ್.
ಬಹಳ ಕ್ವಾಲಿಟಿ ಇದು ಬರ್ತದೆ.
ಹಾಂ ಸರ್.
ಭಾರತ ದೇಶದ ತೊಗರಿ ಕಣಜ.
ಹಾ, ಗುಲ್ಬರ್ಗ ಸರ್.
ಗುಲ್ಬರ್ಗ ಜಿಲ್ಲೆ.
ಕಲಬುರಗಿ ನಾಡು ಸರ್.
ಸ್ಪೆಷಲ್ ಕಿರಣಿಗಿರಿ.
ನಾವು ರೈತರ ಮಕ್ಕಳು. ಹೋಗ್ಬೋದು ನಡ್ರಿ ಹಿಂಗೆ. ಏನಣ್ಣ ಹೊಲ ಎಲ್ಲ ತೊಗರಿ ಸಂಪೂರ್ಣ ನಾಶ ಆಗಿದೆ. ಏನ್ ನಿನ್ನೆ ರಾತ್ರಿನೂ ಮಳೆ ಬಂದಂಗೆ? ಎಲ್ಲ ತೇವ ಇದೆಯಲ್ಲ.
ರೈತರ ಬರೀ ಕಡೆ.
ಅಲ್ಲ, ಹೆಸರು ಹಾಕಿದ್ದೀರಾ?
ಹೆಸರು ಹಾಕಿದ್ದೀವಿ.
ದಯಮಾಡಿ ಬಿಡ್ಬೇಡಿ.
ಸೋಮನಾಥ್ ಬಲ್ಲಿ ಇದ್ದೀವಿ, ಆ ಕಡೆ ಬರ್ತೀವಿ.
ಎಷ್ಟು ಬರೀ ಹಸರೇ ಹಾಕಿರೋದ?
ಬರೀ ಹೆಸರೇ ರೀ, ಮುಂಗಾರು ಬೆಳೆ ಹೆಸರೇ. ಆಮೇಲೆ ಮತ್ತೆ ಜೋಳ ಕಡ್ಲಿ ಮಾಡ್ತಾರೆ.
ಸ್ವಲ್ಪ ಬೇಗ ಬರಕಣ.
2 ತಿಂಗಳು 3 ತಿಂಗಳು.
ಮೂರು ಬೆಳೆ.
ಚೇತನ
ಎರಡೇ ಬೆಳೆ.
ಎರಡೇ ಬೆಳೆ.
ಇದು 3 ತಿಂಗಳ ಅದು ಮುಂಚೆನೆ ಮಳೆ ಬಂದ್ರೆ ಹೆಸರು ಬಿತ್ತೀವಿ.
ನೀವು ಬಯಸ್ಕೊಬಿಡ್ರಿ ಅಂತ ಹೇಳ್ತಾರೆ.
ಏನ್ ಎಕರೆ ಖರ್ಚೇನಣ್ಣ? ಖರ್ಚೇನಾಯ್ತು ತಮ್ಗೆ ಎಕರೆಗೆ? ಎಷ್ಟು ಬೆಳಿತೀರಿ ಕ್ವಿಂಟಾಲು ಎಕರೆಗೆ? 3 ಕ್ವಿಂಟಾಲು ಎಕರೆಗೆ. ಖರ್ಚೇನಾಯ್ತದೆ?
ಖರ್ಚು 15-20 ಸಾವಿರ ಬರ್ತದೆ.
Quintal rate?
4,000, 3,000.
ಈಗ ಅದು ಇದು ಸರಿ ಬಂದಿಲ್ಲಲ್ರಿ ಕಾಳ. ಕಾಳ ಚೆನ್ನಾಗಿದ್ರೆ 8,000 ಅದ ರೇಟ್.
ಚೆನ್ನಾಗಿದ್ರೆ 8,000.
ಕ್ವಾಲಿಟಿ ಇಲ್ಲ ಈಗ. ಈಗ 2,000 3,000.
ಈಗೇನ್ ಬೆಳೆನ ನಾಶ ಆಗೋಗದೆ?
ಕಲಾಸ್ರಿ ಸರ್.
ಫಲನೇ ಇಲ್ವಲ್ಲ?
ಅನ್ಬಾರ್ದು. ಸೀದಾ ರೈತರು ಬೇನ್ 3 ಸಲ ಬಿತ್ತೀವ್ರಿ, ಮೂರು
ಸಲಿನೂ ಈ ವರ್ಷ
ಪುಟ್ಟಂಗಾಗಿ.
ಇಲ್ಲ, ನೋಡ್ದೆ ನೋಡ್ದೆ ಎಲ್ಲ ರಸ್ತೆಗಳಲ್ಲಿ ನೋಡ್ತಾ ಇದ್ದೀನಿ.
ಬರ್ರಿ ಮುಂದೆ ಬರ್ರಿ.
ಏನ್ ನಿಮ್ ಕನಿಷ್ಠ ಪಕ್ಷ ಈಗ
ಸೈಡ್ ಸೈಡ್ ಸೈಡ್.
ಏನೊಂದು 15-20 ಸಾವಿರನ ಎಕರೆಗೆ 20,000 ಬೇಕು.
ಹಾ.
ಸ್ಟಾಪ್ ಮಾಡ್ಯಾರ.
ಎಲ್ಲಣ್ಣ ಮಾಡ್ತಾರೆ ಎಲ್ಲ. ಕುಮಾರಣ್ಣ ಏನ್ ಮಾಡಿದ್ರು, ರಾಷ್ಟ್ರೀಕೃತ ಬ್ಯಾಂಕು, ಸಹಕಾರಿ ಸಂಘದ್ದು ಎಲ್ಲ ಸೇರಿ ಮಾಡಿದ್ರು.
ಮಾಡಿದ್ರು.
25,000 ಕೋಟಿ ಮೇಲೆ
ರೈತ ನೆನೆಸ್ತೀವ್ರಿ ನಾವ್ ಅವ್ರಿಗೆ.
ಇವತ್ತು ಯಾವ ಸರ್ಕಾರಗಳು ನೋಡಿ ಕೇಳಕ್ ಬಂದಿಲ್ಲ ಇಲ್ಲಿ, ಸ್ಥಳ ಪರಿಶೀಲನೆಗೆ ಬಂದಿಲ್ಲ.
ಉಳ್ಳಾಕ ಕುಂತಾಗ ಕುಮಾರಸ್ವಾಮಿ ನೆನಸ್ತೀವ್ರಿ ನಾವು.
ಪ್ರತಿಯೊಬ್ಬ ಮನುಷ್ಯ 2-2 ಲಾಕ್ 3-3 ಲಾಕ್ 1.5 ಲಾಕ್ ಅವ್ರ ಮನೆ ಹಸ್ತಿ ಪ್ರಕಾರ ಬಂದಾವ್ರಿ. ಅದು ಮತ್ತೆ ಈಗ ಅದು ನೆನಪೇ ಇಲ್ಲ. ಇನ್ನ ಉಳ್ದ ಒಳಗ ಈಗ ಇದು ಮತ್ತೆ ಸಾಲ ಆಗ್ಯಾವ ಈಗ.
ಒಂದು ವರ್ಷದಿಂದ ಎರಡು
ಮೊಬೈಲ್ ತೆಗೀರಿ ಸರ್, ಅದು ಒಂಚೂರು ಹಿಂದೆ ಬರ್ರಿ ಮೊಬೈಲ್.
ಜಜಳಾಗಿವ್ರಿ.
ಒಂಚೂರು ಹಿಂದೆ ಬಾಣ ಹಂಗೆ. ಒಂಚೂರು ಹಿಂದೆ ಬಾ. ಒಂಚೂರು ಹಿಂದೆ ಬಾ. ಏ, ಬಾಣ ಬಾ ನೀ ಚಾನಲ್ ಬಾ.
ಸ್ವಲ್ಪ ನಿಮ್ಗೆ ಎಲ್ಲಾರು ಬರ್ತದೆ ಹಿಂದೆ ಸರ್. ಸ್ವಲ್ಪ ಬ್ಯಾಕ್ ಬನ್ನಿ, ಸ್ವಲ್ಪ ಬ್ಯಾಕ್ ಬನ್ನಿ, ಅಷ್ಟು ಜನ ಬರ್ತದೆ. ಬ್ಯಾಕ್ ಆ ಕಡೆ ಕಡೆ ಹೋಗ್ರಿ.
ಇದ್ರು
ಭೀಮಾ ಬ್ರಿಡ್ಜ್ ರೀ.
ಫೋನ್ ತಗೊಂಡಿದ್ದೆ.
ಭೀಮಾ ಬ್ರಿಡ್ಜ್.
ಮಾತು ಹೇಳಿದರೆ ತಾವು ಕೊಡುವಂತ ಅರ್ಜಿಗಳೆಲ್ಲ ನಾನು ಡ್ರಾಫ್ಟ್
ಭೀಮಾ ಬ್ರಿಡ್ಜ್ ಇನ್ನೊಂದು 20 ನಿಮಿಷ ಬರ್ತೀವಿ.
ಕುಮಾರಣ್ಣನ ಕೈ ಕೊಟ್ಬಿಡ್ತೀನಿ. ನಾನೇ ಅರ್ಜಿ ಮಾಡಿ ಕೊಟ್ಬಿಟ್ಟು ನಿಮ್ದು ಏನೇನು ಸಮಸ್ಯೆಗಳಿದೆ ಅರ್ಜಿನಲ್ಲಿ ಎಲ್ಲ ಸಂಪೂರ್ಣವಾಗಿ ಅಲ್ಲಿಂದ ನಾವು ಕೇಂದ್ರದ ಕೃಷಿ ಸಚಿವರಿಗೆ, ಪ್ರಧಾನಮಂತ್ರಿಗಳಿಗೆ ಕೇಂದ್ರದಿಂದ ನಾವೇನು ಪರಿಹಾರ ತಗೋಬೋದು ಅದು ಪ್ರಾಮಾಣಿಕವಾಗಿ ಒಂದು ಹೆಜ್ಜೆ ಇಡ್ತೀವಿ. ಈಗ ರಾಜ್ಯ ಸರ್ಕಾರ ಕನಿಷ್ಠ ಪಕ್ಷ ನಿಮ್ಗೆ ಎಕರೆಗೆ 20,000 ಪರಿಹಾರ ಬೇಕು ಅಂತ ಬಹುಶಃ ತಾವೆಲ್ಲರೂ ಕೊಡ್ಲೇಬೇಕು.
ಕೊಡ್ಬೇಕ್ರಿ, ಕೊಡಲ್ರಿ. ಹೆಕ್ಟರ್ ಲೆಕ್ಕ ಇಡ್ತಾರ 10,000.
ಹೆಕ್ಟರ್ ಲೆಕ್ಕ ಎಲ್ಲಣ್ಣ ನಿನಗೆ 6,000 8,000 10,000 ಮೇಲೆ ಕೊಡಲ್ಲ.
ಇದು ಹಾಕಿದ ರೊಕ್ಕ ಬರ್ಲಕ್ಕಿಲ್ರಿ.
ಹೆಕ್ಟರ್ ಲೆಕ್ಕ ಅಂದ್ರೆ ಒಂದ್ ಹೆಕ್ಟರ್ಗೆ 2.5 ಎಕರೆ ಆಯ್ತು. 2.5 ಎಕರೆ ನಿಮ್ಗೆ 6,000 8,000 ಅಂದ್ರೆ ಎಲ್ಲಿ?
ರಾಜ್ಯ ಸರ್ಕಾರದವ್ರು ಏನ್ ಹೇಳ್ತಾರ, NDRF norms
6,000 ಹೆಕ್ಟರ್ಗೆ.
2.5 ಹೆಕ್ಟರ್.
2.5 ಹೆಕ್ಟರ್ ಅಲ್ಲ, ಎಕರೆ. ಒಂದ್ ಹೆಕ್ಟರ್ಗೆ ಒಂದ್ ಹೆಕ್ಟರ್ ಕಾರಣ 6,000. NDRF norms ನಿಯಮಾವಳಿಗಳು.
2.5 ಹೆಕ್ಟರ್ ಅಷ್ಟೇ ಕೊಡ್ತಾರೆ ಇವರು.
2.5 ಹೆಕ್ಟರ್ ಮೇಲ್ ಕೊಡಲ್ಲ. 2.5 ಅಲ್ಲ, ಎರಡೇ.
ಇಲ್ಲ ಇಲ್ಲ, 2.5 ಹೆಕ್ಟರ್.
ಹೌದಾ?
20 ಹೆಕ್ಟರ್ 50 ಹೆಕ್ಟರ್ 2.5 ಹೆಕ್ಟರ್ ಮಾತ್ರ ಕೊಡ್ತಾರೆ.
ಬೆಳಗ್ಗೆ ನೋಡ್ತಾ ಇದ್ದೆ ಮತ್ತೆ ಎರಡೇ. ಅದ್ರ ಮೇಲಿಲ್ಲ.
ನಮ್ದು 20 ಹೆಕ್ಟರ್ ಇರ್ಲಕ್ಕ, 30 ಹೆಕ್ಟರ್ ಇರ್ಲಕ್ಕ ಕೊಡೋದು 2.5 ಹೆಕ್ಟರ್.
ಕೊಡೋದೇ ಎಷ್ಟು?
ಇದು ಎಲ್ಲಾ ಎಕರೆಗೆ ಇಷ್ಟ ಕೊಡೋದು ಅಂದ್ರೆ ನೀವು
ಪ್ರತಿಯೊಬ್ಬ ಎಕರೆಗೆ ಒಂದು 10,000 15,000.
NDRF norms 2.5 ಎಕರೆ ಮಾಡಿದ್ರೆ ನೀವು 200 ಎಕರೆ 50 ಹೆಕ್ಟರ್ ಇದ್ರೆ ಏನ್ ಮಾಡ್ಬೇಕು?
ಇರ್ಲಿ ಬಿಡ್ರಿ.
ಏ ಹಂಗೆಲ್ಲ ಯಾಕೆ ಹೇಳಲಾಗತ್ತೀರಿ? ಯಾಕೆ ಮಾಡ್ತಿದ್ದೀರಾ?
ಈಗ ಸುಮ್ಮನೆ
ಇನ್ಶೂರೆನ್ಸ್ ಇಲ್ಲ.
ಸರಿ ಅಲ್ಲ.
ಹಳೇದೇ ಇಲ್ಲ.
ಗೌಡ್ರೆ
ಈಗಿಂದ ಬೆಳೆ ವಿಮೆ ಜಾಸ್ತಿ ಕಟ್ಟಾರೆ ಜನ. ಈ ಸಲ
ಇದು ಕಳೆದ ಬಾರಿ ಬೆಳೆ ನಾಶ ಆದಾಗ ನೀವು 640 ಕೋಟಿ ಕೊಡ್ಬೇಕಾಗಿತ್ತ ಇನ್ಶೂರೆನ್ಸ್, 300 ಕೊಟ್ಟಿರೋದ?
ಮುಖ್ಯಮಂತ್ರಿಗಳು ಹೇಳಿದ್ದಂತ್ರಿ.
231
670 ಕೋಟಿ ಕಮಿಟೆಡ್ ಫ್ರಮ್ ಚೀಫ್ ಮಿನಿಸ್ಟರ್.
ಅದು ಹೆಂಗ್ ಬಂದ್ರಿ ದುಡ್ಡು? ಒಂದು ಏರಿಯಾ ಹೋಬಳಿ ಒಂದು ಪಂಚಾಯತಿಗೆ 2000, ಒಂದು ಪಂಚಾಯತಿಗೆ 7000, 8000.
ಅಲ್ಲಿನೂ ಐರಪೇರೆ
ಅಲ್ಲಿನೂ ಇದು ಮಾಡಿ. ಈಗ ಅವ್ರು ಹೇಳಿದ್ರಲ್ಲ ಇನ್ಸೂರೆನ್ಸ್ ಕಂಪ್ನಿದವರು, ಇನ್ಸೂರೆನ್ಸ್ ಕಂಪ್ನಿ
ಕೆಸರು ಜಾಸ್ತಿ ಇದೆ, ಇಲ್ಲೇ ನಿಲ್ಲಿ.
ಸ್ವಲ್ಪ ಇವರೇ ಒಂಚೂರು ಜಾಗ ಮಾಡ್ಕೊಡಿ.
ಜಾಗ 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 ಜಾಗ.
ನೀವು ಮುಂದೆ ಬರ್ರಿ, ನೀವು ಎದುರು ಬರ್ರಿ.
ಇಳಿತದ ಗೊತ್ತಾಯ್ತು.
ಬರ್ರಿ, ಎದುರು ಎದುರು ಬಂದ್ ಕಕ್ಕರಿ.
ಏನ್ ಫಂಗಸ್ ಆಗಿದೆಯಾ?
ಫಂಗಸ್ ಅಲ್ರಿ, ಮಳೆಗೆ ಕೆಲಸ
ಎಲ್ಲ ಸಂಪೂರ್ಣ ಏನು ಉಳಿದೇ ಇಲ್ಲ.
ಹಿಂದೆ ಹಿಂದೆ ಬರ್ರಿ, ಹಿಂದೆ ಬರ್ರಿ ಯಜಮಾನ್ರಿ.
ನೀರು ನೋಡ್ರಿ ಯಾವ ಸ್ಥಿತಿ ಹೋಗ್ಯದ.
ಏನು ಉಳಿದಿಲ್ಲ.
ಈ ಟೈಪ್ ಲಾಸ್ ಆಗಿದೆ ನೋಡ್ರಿ. ಹಾಕಿದ ಅಮೌಂಟ್ ಒಂದು
2000 ತೊಂದ್ರೆ ಮೊನ್ನೆ ಜವರಿಗೆಲ್ಲಿ.
ಸಾಲ ಮನ್ನಾ ಆಗಲಿಲ್ಲ ಅಂದ್ರೆ ರೈತರು 10 ವರ್ಷ ಹೋಗಲ್ಲ ನೋಡ್ರಿ. ದೊಡ್ಡ ಸಾರ್ ಏನ್ ಮಾಡಿದ್ರಿ, ಮಾಡ್ಲಾಕ ಒಂದು ಕಾರ್ಯಕ್ರಮ ಹಾಕೊಂಡ್ರು ಅವ್ರು. ಕರೆಕ್ಟ್ ಆಗಿ ಒಂದು ಇದ್ರಾಗ ಎಷ್ಟು ನಾವು 6,000 ಕೋಟಿ ತೆಗೆದಿರ್ತೀವಿ ಪ್ರತಿ ತಿಂಗಳ ಅಂತ.
ಇಪ್ಪತ್ತಾಳು ಬೇಕೇ ಬೇಕು, ಎಕರೆಗೆ 26 ಕೆಲಸ ಮಾಡ್ಲೇಬೇಕು ನಿಮಗೆ.
ಈ ಊರನ್ನವ್ರು ಇಲ್ಲಿ ಕೆಲ್ಸಕ್ಕೆ ಬರಲ್ಲ, ಬೇರೆ ಊರನ್ನವ್ರು ಬೇರೆ ಊರಿಗೆ ಹೋಗ್ತಾರೆ.
ಗಾಡಿ ಗಾಡಿ ತೊಗೊಂಡ್ಬರ್ಬೇಕು. ಗಾಡಿ
ಅದು ಒಂದು
ಅದಕ್ಕಿಂತ ಖರ್ಚು ಹೆಚ್ಚಿಗೆ ಆಳುಗಳ ಕಾರ್ಮಿಕರ ಖರ್ಚು ಜಾಸ್ತಿ ಅದ.
ಕೆಲಸ
ಒಬ್ಬನಿಗೆ ಒಂದ್ ಕುಳಕ್ಕೆ 500, ತಲೆಗೆ 500, 20 ಕುಳ.
ಈಗ ಏನೋ ಸಿಸ್ಟಮ್ ಏನ್ ಮಾಡ್ಯಾರ್ರಿ, ಸಾಲ ಇಷ್ಟು ತಗೋತಾರ್ರಿ, ಒಂದ್ ಸಾಲಿಗೆ 600, 500. ಅದಕ್ಕೆ ಫುಲ್ ಕಷ್ಟಪಟ್ಟು ಅವ್ರು ಹೆಚ್ಚಿಗೆ ಮಾಡ್ತಾರ ಮಾಡ್ತಾರೆ. ಮಿನಿಮಮ್ ಅನ್ನ 500 ಒಬ್ರಿಗೆ.
ಇದ್ರಾಗ ಇವತ್ತು ಪೂರ್ತಿ ನೀರು ಮನ್ಯಾಗ ಹೋಗ್ಬಿಟ್ಟು ಇದೇ ಊರಲ್ಲಿ ಸೋಮನಾಥ ಹಳ್ಳಿ
ಗ್ರಾಮದ ನದಿ ಸ್ಥಾನ ಸರ್, ಇದೇ ಊರು ಕೆಳಗೆ ನದಿ ಅದ ರೀ.
ಭೀಮಾ ನದಿ
ಹಳ್ಳ ಬಂದ್
ಮನೆಯವ್ರ ಪರಿಸ್ಥಿತಿ
ದೊಡ್ಡ ದೊಡ್ಡ ಮಳೆ ಬಿದ್ದ ಸರ್.
ರೋಡ್ ಎಲ್ಲ ಕಿತ್ತು ಹೋಗ್ಯದ್ರಿ ಊರ್ ಬಲ್ಲಿ ಪೂರ.
ನೀರು ಬಂದು
ಎಷ್ಟೊತ್ತು ಟೈಮ್.
ಬನ್ನಿ ನಂಗೆ ಆದ್ರೆ ಈ ಕಡೆ ಬನ್ನಿ ವಿಶ್ವ. ಈಗ ಸಮಾಧಾನ.
ಎಲ್ಲ ದೊಡ್ಡ ಕೊಡ್ರಿ.
ಯುವ ಜನತಾದಳ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ಕುಮಾರಣ್ಣವರಿಗೆ, ಮುಂದಿನ ಕೃಷಿ ಮಂತ್ರಿ ಗೌಡ ಅವರಿಗೆ,
ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ಪಾಟೀಲ್ ನರಿಬೋಳ.
Side side.
ಏನಿಲ್ಲ, ಆರಾಮ ಇಲ್ಲೇ ಬರ್ತೀನಿ. ನೀ ಸ್ವಲ್ಪ ಈ ಕಡೆ ಬಂದ್ಬಿಡ ಅಷ್ಟೇ.
ಹಿಂದೆ ಬನ್ನಿ ಸರ್.
ಚೂರಿ
ಬನ್ನಿ ಗೌಡ್ರೆ.
ಏ ಕಲ್ಲ ಕಲ್ಲ ಬರ್ರಿ ಕಡೆ.
ಮೂರನೇ ಸಲ.
ಓ ಅಣ್ಣ, ಕ್ಯಾಮ್ರಾಮನ್ ಹಿಂದ್ ಬರ್ರಿ ಜರ. ಅಣ್ಣ, ನೀವು ಫೋನ್ದವ್ರು ಹಿಂದ್ ಬರ್ರಿ ಜರ. ಅಣ್ಣ, ಅಣ್ಣ, ಫೋನ್ ಹಿಂದ್ ಬರ್ರಿ, ನೀವೇ ಹೊಂಟ್ರಿ ನಿಮ್ಮ ಫೋನ್.
ಒಂಚೂರು ಮುಂದೆ ಬರ್ರಿ. ಕಾರ್ ನಮ್ದ?
ಎಕರೆಗೆ ಒಂದು 6 ಕ್ವಿಂಟಲ್ ಬರ್ತೀರಾ? ಈಗಾಗಲ್ಲ, ಈಗಾಗಲ್ಲ.
ಈಗೇನು ಒಂದು ಕ್ವಿಂಟಲ್ ಬರಂಗಿಲ್ಲ. ನಮ್ಮ ಇಡೀ ನಮ್ಮ ಜೇವರ್ಗಿ ತಾಲೂಕದಾಗೆ ಒಂದು ಪೂರ್ತಿ ಹೆವಿ ಲಾಸ್ ತೊಗರಿ, ಫುಲ್ ಡ್ಯಾಮೇಜ್. ಒಂದು ತಿಂಗಳು ಮಳೆ ಸರ್. ಎಲ್ಲ
ಇಲ್ಲ, ಆಗಸ್ಟ್ ತಿಂಗಳು ಸಂಪೂರ್ಣ.
ಅಣ್ಣ, ಹಿಂದೆ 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 ಬಂದು ವಿಡಿಯೋ ಮಾಡು ಮುಂದೆ.
ಪ್ರತಿಯೊಬ್ಬ ರೈತರು ಎರಡು ಮೂರು, ಎರಡು ಸಲ ಮೂರು ಸಲ ಬಿದ್ದವ್ರೆ.
ನಮ್ಮ ಕ್ಷೇತ್ರ ಶಾಸಕರಂತರೂ ಬೆಂಗಳೂರು ಶಾಸಕ ಆಗ್ಬಿಟ್ರೆ ಜೇವರ್ಗಿ ಎಲ್ಲಿ ಬರ್ತಾರೆ, ಬರಂಗಿಲ್ಲ.
ಬನ್ನಿ ಅಣ್ಣ.
ಸರ್.
ಇಲ್ಲ.